ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಷಯ, ಕನ್ನಡದಲ್ಲಿ ಈಗ ಜೂನ್ ಇಪ್ಪತ್ತ ಒಂದನೇ ತಾರೀಕಿಗೆ ಆರಾಟ ಮೂವಿ ಬರ್ತಾ ಇದೆ. ಸೊ ಹಾಗೇನೆ ಈಗ ನಮ್ಮ ಜೊತೆ ಅದ್ರ ಹೀರೋ ಇದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸ್ಕೊಂಡ್ ಬರೋಣ. ಸೊ ಮೂವಿ ಹೇಗಿತ್ತು, ಮೂವಿ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ.
ಮೂವಿ ಆಕ್ಚುಲಿ ಕರಾವಳಿ ಭಾಗದ ಎಲ್ಲ ಸೊಗಡನ್ನ ಎಬ್ಬಿಸುವಂತ ಮೂವಿ. ಹಾಗೆ ಇಲ್ಲಿಯ ನೇಟಿವ್ ಸ್ಲ್ಯಾಂಗ್ ಆಗಿರ್ಬೋದು ಎಲ್ಲವೂ. ಆ, ಇದಕ್ಕೆ ಆ, ಒಂದು ಇಪ್ಪತ್ತು ದಿನ ಆಗಿದೆ ಶೂಟಿಂಗ್, ಇಪ್ಪತ್ತು ದಿನ ಆ್ಯಂಡ್ ತ್ರೀ ಡೇಸ್ ಎಕ್ಸ್ಟ್ರಾ ನಮ್ಮದು ಮಾಂಟೇಜಸ್ ಸಾಂಗ್ ಮಾಡಿದ್ದೀವಿ. ಸಾಂಗಿಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಸೊ ಅಷ್ಟು ರೀ ಒಳ್ಳೆ ರೀಚ್ ಆಗಿದೆ. ಹಾಗೆ ಇನ್ನು ಸಿನಿಮಾ ಜೂನ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಉಂಟು. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ.
ಎಸ್, ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ತುಂಬ ಒಳ್ಳೆ ಇತ್ತು. ಯಾಕಂದರೆ ವರ್ಕ್ಶಾಪ್ ಅಂತ ಮಾಡಿದರು. ಸೊ ವರ್ಕ್ಶಾಪಲ್ಲಿ ನಮಗೆ ಎಲ್ಲರೂ ಸಿಕ್ಕಿ ತುಂಬ ಫ್ರೆಂಡ್ಸ್, ಅಂದರೆ ಫ್ರೆಂಡ್ಲಿ ಆಗಿ, ಈವನ್ ಪ್ರೊಡ್ಯೂಸರ್ ಸರು, ಡೈರೆಕ್ಟರ್ ಸರು, ಹಾಗೆ ಎಲ್ಲ ನನ್ನೊಟ್ಟಿಗೆ ಅಭಿನಯಿಸಿರುವಂಥ ಎಲ್ಲ ಆರ್ಟಿಸ್ಟ್ಗಳು ಎಲ್ಲರೂ ತುಂಬ ಕ್ಲೋಸ್ ಆದರು. ನಾನು ನನ್ನ ಜೊತೆ ಒಂದು ಫ್ಯಾಮಿಲಿ ಆಗಿತ್ತು. ಸೊ ಯಾವ ನರ್ವಸ್ನೆಸ್ ಆಗಲಿ ಇಲ್ಲ ಅನ್ಕಂಫರ್ಟೇಬಲ್ ಆಗಿರಲಿ ಏನೂ ಆಗ್ತಿರ್ಲಿಲ್ಲ. ನಮಗೆ ಕೂಲಾಗಿ ನಾವು ಮಾಡುವಾಗೆ ಇತ್ತು.
ಎಸ್
ಸೊ ನಾರ್ಮಲ್ ಆಗಿ ಹೇಳೋದಾದರೆ ಬ್ಯೂಟಿಫುಲ್ ಆಗಿ ಆ, ಬಂದಿದೆ ಅದು.
ಎಸ್ ಸೊ ಅದ್ರ ಜೊತೆಗೆ ದಡ್ಡ ಪ್ರವೀಣ ಅಂತಾನೆ ಒಂದು ಖ್ಯಾತಿಯನ್ನ ಪಡೆದಿರುವಂತದ್ದು ನೀವು. ಸೊ ಈ ಇಲ್ಲಿ ಈ ಕ್ಯಾರೆಕ್ಟರ್ ಹೇಗೆ ಅನಿಸ್ತಾ ಇದೆ? ಸೊ ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಯಾವ ಡಿಫ್ರೆನ್ಸ್ ಇದೆ ಅಂತ ಅನಿಸ್ತಾ ಇದೆ?
ಆ, ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಗೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅಂದ್ರೆ ನಂಗೆ ಈಗ ಹೇಳೋದಾದ್ರೆ ಆ, ನಮ್ಮ ಸ್ಕೆ- ಅದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡಲ್ಲಿ ಈಗಲೂ ನನಗೆ ಪ್ರವೀಣ್ ಅಂತಾನೆ ಕರೆಯೋದು ಎಲ್ಲರೂ. ನನ್ನ ಹೆಸರು ಯಾರಿಗೂ ಗೊತ್ತಿಲ್ಲ. ಸೊ ಪ್ರವೀಣ ಅಂತ ಕ್ಯಾರೆಕ್ಟರ್ ನಿಮಗೆ ಎಷ್ಟು ಟಚ್ ಆಗಿದೆ. ಸೊ ಅದೊಂಥರ ಆ, ದಡ್ಡನಾಗಿ ಆ ಥರ ಒಂದು ಏನು ಜಾಸ್ತಿ ಕೀಟ್ಲೆ ಎಲ್ಲ ಮಾಡಲ್ಲ ನಾನು.
ಹಾ.
ಲೈನ್ ಹೊಡ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೇನೆ. ಬಟ್ ಇದರಲ್ಲಿ ಸ್ವಲ್ಪ ತುಂಟತನ ಇದೆ. ಹಾಗೆ ಸ್ವಲ್ಪ ಏನು ಹೇಳೋದು, ಲೈನ್ ಹೊಡೆಯೋದು, ಮಾತುಕತೆ ಅದೆಲ್ಲ ಇದೆ. ಸೊ ಬೇರೆನೇ ಒಂದು ಕ್ಯಾರೆಕ್ಟರ್.
Yes, character. Thank you so.